ಬಹಳಷ್ಟು ಜನ ಬಿಡಿ ಬಿಡಿ ಸುದ್ದಿಗಳು ಬಂದಿರುವ ಕಾರಣಕ್ಕಾಗಿ ನಿಮಗೆ ಈ ಡಾಟ್ಸ್ ಕನೆಕ್ಟ್ ಮಾಡಿರೋದಿಲ್ಲ. ನಾನೇ ನ್ಯೂಸ್ ಅವರ್ನಲ್ಲಿ ಹತ್ತಾರು ಸಲ ಕಥೆಗಳನ್ನು ಹೇಳಿದ್ದೀನಿ. ಅಪರಿಚಿತ ಬಂದೂಕುಧಾರಿಗಳು, ಅಪರಿಚಿತ ಬಂದೂಕುಧಾರಿಗಳು, ಅವ್ರು ಯಾರನ್ನೂ ಇಲ್ಲಿ ಕರೆಸಿ ಸನ್ಮಾನ ಮಾಡೋದಕ್ಕಾಗೋದಿಲ್ಲರಿ. ಅಪರಿಚಿತ ಬಂದೂಕುಧಾರಿಗಳು ಅಂತ ಒಂದು ಏನೋ ಒಂದು ಪ್ರತಿಮೆನೋ ಏನೋ ಒಂದು ಹಿಂಗೇನೋ ಮಾಡಿಟ್ಟು ಅದಕ್ಕೂ ಒಂದು ಸನ್ಮಾನ ಮಾಡಬೇಕಾಗಿದೆ. ಕಳೆದ ವರ್ಷದಿಂದ ಇಲ್ಲಿ ತನಕ ಭಾರತಕ್ಕೆ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ ಹದಿನೆಂಟು ಭಯೋತ್ಪಾದಕರ ಪೈಕಿ ಹನ್ನೆರಡು ಜನರನ್ನ ಪಾಕಿಸ್ತಾನದಲ್ಲಿ ಅಪರಿಚಿತ ಬಂದೂಕುಧಾರಿಗಳು ಹೊಡೆದಾಕಿದ್ದಾರೆ. ಭಾರತ ಮಾಡ್ತಿಲ್ಲ, ನಮಗೆ ಗೊತ್ತಿಲ್ಲ ಅದು ಯಾರು, ಅವ್ರಿಗೆ ಅವ್ರ ಮೇಲೆ ಏನು ದ್ವೇಷ ಇದೆಯೋ ಗೊತ್ತಿಲ್ಲ ನನಗೆ. ಯಾರೋ ಹೊಡಿತಿದ್ದಾರೆ ಅವರನ್ನು. ಬಟ್ ಕೋ ಇನ್ಸಿಡೆಂಟ್ಲಿ ಅವರೆಲ್ಲರೂ ಭಾರತದ ಶತ್ರುಗಳಾಗಿದ್ದರು. ಕೋ ಇನ್ಸಿಡೆಂಟ್ಲಿ ಅವ್ರ ದೇಶದಲ್ಲಿ ಏನು ಸಮಸ್ಯೆ ಇತ್ತೋ ಏನೋ, ಏನೋ ಆಸ್ತಿ ಜಗಳನ್ನು ಅನೈತಿಕ ಸಂಬಂಧಕ್ಕೆ ಹೊಡಿತಿದ್ದಾರೋ ಗೊತ್ತಿಲ್ಲ ನಮಗೆ. ಬಟ್ ಬಂದು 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 ಹೊಡಿತಿದ್ದಾರೆ ಅವ್ರನ್ನ. ಅಪರಿಚಿತ ಬಂದೂಕುಧಾರಿಗಳ ಬಂದು ಬಂದು ಹೊಡಿತಾ ಇದ್ದಾರೆ. ಹದಿನೆಂಟು ಮೋಸ್ಟ್ ವಾಂಟ್ ಭಾರತಕ್ಕೆ ಮೋಸ್ಟ್ ವಾಂಟೆಡ್ ಭಯೋತ್ಪಾದಕರು ಲಷ್ಕರ್ ಎ ತಯ್ಯಬಾದವರಿದ್ದರು, ಹಿಜ್ಬುಲ್ ಮುಜಾಹಿದ್ದೀನ್ ಅವರಿದ್ದರು. ಅವರು ಪಾಕಿಸ್ತಾನದಲ್ಲಿ ಪಾಕಿಸ್ತಾನದ ಸೆಕ್ಯೂರಿಟಿ ಜೊತೆಗೆ ಬದುಕ್ತಾ ಇದ್ರು, ಸೆಕ್ಯೂರಿಟಿ ಏರಿಯಾಗಳಲ್ಲಿ ಬದುಕ್ತಾ ಇದ್ರು. ಒಬ್ಬ ಏನೋ ನಮಾಜ್ ಮಾಡಕ್ಕೆ ಹೋದ್ನಂತೆ, ಯಾರೋ ಮಾರುತಿ ಏಟ್ ಹಂಡ್ರೆಡಲ್ಲಿ ಬಂದು ಹೊಡೆದು ಬಿಟ್ರಂತೆ. ಇದು ಪಾಕಿಸ್ತಾನದಲ್ಲಿ ಅಷ್ಟು ಇಲ್ಲ, ಕೆನಡಾದಲ್ಲಿ ಇಬ್ಬರು ನೋಡಿದ್ರು, ಯು ಕೆನಲ್ಲಿ ಇಂಗ್ಲೆಂಡ್ನಲ್ಲಿ ಒಬ್ಬರು ನೋಡಿದ್ರು. ಅಪರಿಚಿತ ಬಂದೂಕುಧಾರಿಗಳು ಅದು ಯಾವ ಪುಣ್ಯಾತ್ಮರೋ ಏನೋ. ಭಾರತಕ್ಕೆ ಬೇಕಾಗಿದ್ದಂಥವರನ್ನ, ಭಾರತದ ಶತ್ರುಗಳನ್ನು ಒಬ್ಬೊಬ್ಬರನ್ನೇ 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 ಹೊಡೆದಾಕ್ತಾ ಇದ್ದಾರೆ.